10ನೇ ತಾರೀಕು ಸ್ಕೂಲಲ್ಲಿ ಸರ್ಕಾರಿ ಉರ್ದು ಶಾಲೆಯಲ್ಲಿ ಒಂದಷ್ಟು 30ರಿಂದ 40 ಪೇರೆಂಟ್ಸ್ ಹೋಗ್ಬಿಟ್ಟು ಇಂಗ್ಲೀಷ್ ಟೀಚರ್ ಅವ್ರ ಮೇಲೆ ಒಂದು ಆರೋಪ ಮಾಡಿ, ಅಂದರೆ ಅವರು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸ್ವಲ್ಪ ಬ್ಯಾಡ್ ಟಚ್ ಎಲ್ಲ ಮಾಡ್ತಾರೆ ಅಂತೇಳಿ ಒಂದು ಪ್ರಕರಣ ಸಂಬಂಧಪಟ್ಟಂಗೆ ಅಲ್ಲಿ ಸ್ವಲ್ಪ ಕೇಳಿಬಿಟ್ಟು ಆಮೇಲೆ ಅವರು ಒಂದಷ್ಟು ಜನ ಸೇರಿ ಅವ್ರನ್ನ ರೋಡಲ್ಲಿ ಎಳ್ಕೊಂಬಂದು, ಚಪ್ಪಲಿ ಹಾರಾಕಿ ಎಳ್ಕೊಂಬಂದು ಸ್ಟೇಷನ್ ತನಕ ತೊಗೊಂಬಂದಿದ್ರು. ಇದು ಇನ್ಸಿಡೆಂಟ್ ಆಗಿದ್ದು 10ನೇ ತಾರೀಕು. 10ನೇ ತಾರೀಕು ರಾತ್ರಿನೇ ಅದು ಇದು ಹೆಡ್ ಮಾಸ್ಟರ್, ಅದು ದಟ್ ಸ್ಕೂಲಿನ ಹೆಡ್ ಮಾಸ್ಟರ್ ಅವ್ರು ಕೊಟ್ಟದ್ದು ಕಂಪ್ಲೇಂಟ್ ಮೇರೆಗೆ ಒಂದು ದೂರು ದಾಖಲಾಗಿತ್ತು ಇವ್ರ ಮೇಲೆ, ಟೀಚರ್ ಮೇಲೆ. ಅದಾದಮೇಲೆ 11th evening ಅದೇ ಸೇಮ್ ಟೀಚರನ್ನೇ ಅದೆಲ್ಲ ಕರ್ಕೊಂಡ್ಬರೋದು ಬಂದಿರೋದಕ್ಕೆ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಇಷ್ಟೆಲ್ಲ ಜನ ಅಂತ ಒಂದು 20 ಜನ ಹೆಸರು ಹಾಕಿ ಕೊಡ್ತಾರೆ. ಸೊ ಅವೆರಡೂ ಪ್ರಕರಣ 10 ಮತ್ತು 11ಕ್ಕೆ ದಾಖಲಾಗಿತ್ತು. ಟೀಚರು ಅರೆಸ್ಟ್ ಆಗಿದ್ದಾರೆ, ಅವ್ರಿಗೂ JC ಆಗಿದೆ. ಈ ಕಡೆ ಸದ್ಯಕ್ಕೆ ನಮಗೆ 3 ಜನ ಸಿಕ್ಕಿದ್ದಾರೆ. ನಾವೇನು ಮಾಡಬೇಕು, ಅದರಲ್ಲಿ ಐಡೆಂಟಿಫೈ ಮಾಡಿ ಮಾಡಬೇಕು. ಸದ್ಯಕ್ಕೆ ನಿನ್ನೆ ಹಿಂದೂಪರ ಸಂಘಟನೆಗಳು ಬಂದ್ ಕರೆ ಕೊಟ್ಟಿದ್ರು, ಅದು ಕೂಡ ನಾವು ಅವ್ರಿಗೆ ಹೇಳಿದ್ವಿ, ನಾವು ಆಕ್ಷನ್ ಮಾಡಿದೀವಿ. ಅಫ್ಕೋರ್ಸ್ ಯಾರು ಕಾನೂನನ್ನ ಕೈಗೆ ತಗೊಂಡು ಆ ಥರ ಮಾಡೋದು, ಅವ್ರು ಏನ್ ತಪ್ಪು ಮಾಡಿದ್ದಾರೆ ಅದ್ರ ಮೇಲೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಆಕ್ಷನ್ ಆಗ್ತಿತ್ತು. ಬಟ್ ಅದು ಆಗಿದ್ದ ಘಟನೆ ಮಾತ್ರ ಅದು ಯಾರು ಸಹನೆ ಮಾಡದೇ ಇರುವಂತ ಘಟನೆ. ಸೊ ಅದ್ರ ವಿರುದ್ಧನೂ ಪ್ರಕರಣ ದಾಖಲಾಗಿತ್ತು. ಮತ್ತು ನಿನ್ನೆ ಬಂದಲ್ಲೂ ನಾವು ಅವ್ರಿಗೆ ಹೇಳಿದ್ವಿ. ಹಾಗಾಗಿ ಅವರು ಸಾಂಕೇತಿಕವಾಗಿ ಅಲ್ಲಿ ಇದು ಆಗಿದಾಗ ನಾವು ಅದನ್ನು ವೆರಿಫೈ ಮಾಡಿದ್ವಿ, ಏನಾಗಿದೆ ಆಕ್ಚುಲಿ ಏನಾಗಿತ್ತು ಅಂತ. ಫಸ್ಟು ನಮಗೆ ಮಾಹಿತಿ ಬಂದದ್ದು ಗೊತ್ತಾಗಿಲ್ಲ, ಆಮೇಲೆ ಅವರು ಸ್ಟೇಷನ್ಗೆ ಕರ್ಕೊಂಡ್ ಬಂದಾಗ ಗೊತ್ತಾಯಿತು ಅಂತ ಹೇಳಿದ್ರು. ಬಟ್ ಕ್ರಾಸ್ ಚೆಕ್ ಮಾಡಿದಾಗ ಮತ್ತು ಹರಿದಾಡಿದಂಥ ವಿಡಿಯೋಗಳನ್ನು ಕೂತು ವೆರಿಫೈ ಮಾಡಿದಾಗ ನಮ್ಮ ಕಾನ್ಸ್ಟೇಬಲ್ ಅಲ್ಲಿಂದ ಪಾಸ್ ಆಗಿದ್ದಾಗಿರ್ಬೋದು ಅಥವಾ ಪ್ರೆಸೆನ್ಸ್ ಆಫ್ ಪೊಲೀಸ್ ಇತ್ತು ಅಂತ ಏನು ಹೇಳ್ತಾರೆ ಅದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ಇಬ್ಬರು ಈ ಪ್ರಕರಣದಲ್ಲಿ ಕರ್ತವ್ಯ ಲೋಪದ ಮೇಲೆ ಅಮಾನತಾಗಿದ್ದಾರೆ. ಈಗಾಗಲೇ ಇನ್ಸ್ಪೆಕ್ಟರ್ ಅಮಾನತಾಗಿದ್ದಾರೆ, ಒಬ್ಬರು ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಅಮಾನತಾಗಿದ್ದಾರೆ.
ತನಿಖೆ.
ತನಿಖೆ ನಡೀತಾ ಇದೆ.
ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಒಂದಿಷ್ಟು ಪ್ರಚೋದನಕಾರಿ ಸಂದೇಶಗಳನ್ನ ಕೊಡ್ತಾ ಈ ರೀತಿ
ಅದು ಹಾಕಿದ್ದಾರೆ, ಒಂದು ಆಡಿಯೋ ನಮ್ಮ ಗಮನಕ್ಕೂ ಬಂದಿದೆ, ಅದ್ರ ಮೇಲೂ ಕ್ರಮ ತಗೊಳ್ತಾ ಇದ್ದೀವಿ.
ಈ ಬೇರೆ ಬೇರೆ ಈ ಕೋಮು ಸೂಕ್ಷ್ಮ ಪ್ರದೇಶ.
ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಯಾರೇ ಆಗಿರ್ಬೋದು, ಇವನ್ ನಾವು ಕೂಡ ಪೊಲೀಸ್ ಆಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಕಾನೂನು ಕೈ ತಗೊಳಕ್ ಆಗಲ್ಲ. ತಗೊಂಡವ್ರ ಮೇಲೆ ಈಗಾಗಲೇ ಏನಾಗಬೇಕು ಅದು ಆಗಿದೆ. ಪ್ರಚೋದನೆ ಮಾಡ್ತಾ ಇದ್ದಾರೆ, ಅದ್ರ ಮೇಲೇನೂ ಏನ್ ಮಾಡ್ಬೇಕು ಅಂತ ನಾವೆಲ್ಲ ಮಾಡ್ತಾ ಇದ್ದೀವಿ. ಈಗ
ಪರಿಸ್ಥಿತಿ ಹೇಗಿದೆ ಮೇಡಮ್?
ಇದರಲ್ಲಿ ಏನು ಬೇರೆ ಏನು ನಡೀತಾ ಇಲ್ಲ ರೀ, ಏನಿದೆ ಅದೇ ಆಗಿದೆ. ಕರ್ತವ್ಯ ಲೋಪ ಆಗಿರೋದಕ್ಕೂ ಆಕ್ಷನ್ ಆಗಿದೆ, ಅವ್ರು ಎಳ್ಕೊಂಡ್ ಬಂದದಕ್ಕೂ ಆಕ್ಷನ್ ಆಗಿದೆ, ಅವ್ರು ಆ ತರ ಏನು ಮಾಡಿದಾರೆ ಕಂಪ್ಲೇಂಟ್ ಕೂಡ ಅದ್ರ ಪ್ರಕಾರ. ಸೊ.